ಭೂಮಿ ತಾಯಿಗೆ ಇನ್ನೂ ಕೂಡ ಅಂಟಿಕೊಂಡು ಈ ಸಮಾಜಕ್ಕೆ ದುಡಿತಾ ಇರ್ತಕ್ಕಂಥ ಜನ ಬಹಳ ಮುಗ್ಧವಾದಂತಹ ಭಕ್ತಿಯನ್ನು ಇಟ್ಕೊಂಡು ಈ ಕ್ಷೇತ್ರದಲ್ಲಿ ಓಡಾಡ್ತಾ ಇದ್ರಿ. ಈ ಕ್ಷೇತ್ರ ಆ ಮುಗ್ಧತೆಯನ್ನು ಇನ್ನೂ ಉಳಿಸ್ಕೊಂಡಿದೆಯಲ್ಲ, ಹಾಗಾಗಿ ನಾವೆಲ್ಲ ಕೂಡ ಸದಾ ಈ ಕ್ಷೇತ್ರಕ್ಕೆ ಋಣಿಗಳಾಗಿರ್ಬೇಕು ಅಂತ ನನಗಾದ್ರೂ ಅನಿಸಿದೆ. ನಮ್ಮ ತಾತರ ಕಾಲದಿಂದ ನಮ್ಮ ತಂದೆ ತಾಯಿ ಎಲ್ಲರೂ ಕೂಡ ಈ ಕ್ಷೇತ್ರಕ್ಕೆ ನಡ್ಕೊಳ್ತಾ ಇದ್ದಂತಹ ಜನ. ನಾನು ಕೂಡ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರದ ನಾನಾ ಹಳ್ಳಿಗಳಿಗೆ ಹೋಗಿ ಈ ತತ್ವಪದಗಳನ್ನ ಹಾಡ್ತಕ್ಕಂಥ ಹಾಡುಗಾರನ್ನೆಲ್ಲ ಇಂಟರ್ವ್ಯೂ ಮಾಡಿ ಅವರ ಹಾಡುಗಳನ್ನ ರೆಕಾರ್ಡ್ ಮಾಡಿ ಒಂದಷ್ಟು ಒಂದು 200-300 ಹಾಡುಗಳನ್ನ ನಾನು ಯೂಟ್ಯೂಬ್ಗೆ ಹಾಕ್ತಿದ್ದೆ. ಎಷ್ಟೋ ಜನ ಹಾಡ್ತಾ ಇದ್ದಂಥವ್ರು ಒಂದು ವರ್ಷ 2 ವರ್ಷ ಆದ ನಂತರ ಸತ್ತೋಗ್ತಾ ಇದ್ರು. ಅದರ ಹಾಡುಗಳು ಇವತ್ತು ಕೂಡ ಒಂದು ಏನು ಯೂಟ್ಯೂಬ್ ಈ ತರದ ಒಂದು ವಲಯದಲ್ಲಿ ಇನ್ನೂ ಕೂಡ ಉಳ್ಕೊಂಡಿದ್ದಾವೆ. ಎಲ್ಲಿ ಹೋದ್ರು ಕೂಡ, ಯಾವ ಊರಿಗೆ ಹೋದ್ರು ಕೂಡ ಹಾಡಿ ಅಂದ್ರೆ ಅವ್ರ ಕೈವಾರದಾಸನ ಹಾಡುಗಳನ್ನೇ ಹಾಡ್ತಾ ಇದ್ರು. ಅಂದ್ರೆ ಈ ಕ್ಷೇತ್ರ ಕೈವಾರ ತಾತನನ್ನ ಯಾವ ಲೆವೆಲ್ ತೆಗೆದುಕೊಂಡು ಹೋಗಿದೆ ಅನ್ನುವಂಥದ್ದನ್ನ ಅದನ್ನ ನೋಡಿದ್ರೆ ನಮ್ಗೆ ಅರ್ಥ.
ಧರ್ಮಾಧಿಕಾರಿಗಳು ಇಡೀ ಕ್ಷೇತ್ರವನ್ನ ಯಾವುದೇ ಧರ್ಮ ಕ್ಷೇತ್ರಕ್ಕಿಂತ ಕಡಿಮೆ ಇಲ್ಲದ ರೀತಿಯಲ್ಲಿ ಈ ಸಂಸ್ಥೆ ಮತ್ತು ಕ್ಷೇತ್ರ ನಡೆಸ್ಕೊಂಡು ಬರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ಬಹಳ ವಿಶೇಷ ರೀತಿ. ಪ್ರತಿನಿತ್ಯ ಸಾವಿರಾರು ಜನಕ್ಕೆ ತಾತನವರ ಒಂದು ಆಶೀರ್ವಾದ ನೀಡುವ ನಿಟ್ಟಿನಲ್ಲಿ ಈ ಸಂಸ್ಥೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂತ ಒಂದು ಸಂಸ್ಥೆಯಲ್ಲಿ ನಾನು ಕೂಡ ನಿರಂತರವಾಗಿ ಏನಾದರೂ ಸಣ್ಣ ಪುಟ್ಟ ಸಹಕಾರ ಅಥವಾ ಈಗ ಇದಕ್ಕೆ ಒಂದು ಸೇವೆ ಮಾಡುವಂತ ಒಂದು ಕಂಡು ಬಂದಾಗ ನಾನು ಕೂಡ ನಿರಂತರವಾಗಿ ಸಂಗೀತೋತ್ಸವ ಕಾರ್ಯಕ್ರಮಗಳಾಗಿರ್ಬೋದು, ಅಸೆಂಬ್ಲಿಯಲ್ಲಿ ಹಣ್ಣು ಕಾರ್ಯಕ್ರಮ ಕೆಲಸ ಮಾಡಿದ್ದೀನಿ. ಇಂಥ ಸಂದರ್ಭದಲ್ಲಿ ಈಗ ನಮ್ಮ ಕಲಾವಿದರು ಮುನ್ನೆಟ್ಟಣ್ಣರು ಕೋಲಾರದ ಕಲಾ ಭೀಷ್ಮ ಅಂತ ಕರೀಬೋದು. ಅಂತ ಒಂದು ಕಲಾವಿದರು ಯಕ್ಷಗಾನ ಆಗಿರ್ಬೋದು, ನಾಟಕ, ಸಾಹಿತ್ಯ ಕ್ಷೇತ್ರದಲ್ಲಿ ಹತ್ತು ಹಲವು ಸೇವೆಯನ್ನು ಮಾಡ್ತಾ ಇಡೀ ಕಲಾ ಕ್ಷೇತ್ರಕ್ಕೆ ಅವರನ್ನು ಸಮರ್ಪಣೆ ಮಾಡಿಕೊಂಡಂತ ಸಂದರ್ಭದಲ್ಲಿ ಅವರಿಗೆ ಕುವೆಂಪು ಅವರ ವಿಶ್ವ ಮಾನವ ಒಂದು ಅನಿಚೇತನ ಪ್ರಶಸ್ತಿ ಜೊತೆಗೆ ಕಿರೀಟಧಾರಣ ಪ್ರಶಸ್ತಿ ನೀಡುವಂತ ಸಂದರ್ಭದಲ್ಲಿ ಅವರಿಗೆ ಮತ್ತು ಅವರ ಒಂದು ಧರ್ಮಭಕ್ತಿಗೆ, ಅವರ ಕುಟುಂಬಕ್ಕೆ ನಾನು ಧನ್ಯವಾದಗಳು ಮತ್ತು ಅಭಿನಂದನೆಗಳು ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಇವತ್ತು ದಿವಸ ತಾವೆಲ್ಲ ನಾಟಕ ಮಾಡಕ್ ಬಂದಿದ್ದೀರಿ. ಇಂಥ ಒಂದು ಕ್ಷೇತ್ರದಲ್ಲಿ, ಇಂಥ ಒಂದು ಪುಣ್ಯ ಕ್ಷೇತ್ರದಲ್ಲಿ ತಾವೆಲ್ಲ ಬಂದಿದ್ದೀರಿ. ಈ ಕ್ಷೇತ್ರದಲ್ಲಿ ನಾನು ಭಾಗವಹಿಸಿದ್ದು ಕೂಡ ನಾನು ಬಹಳ ಸಂತೋಷದಿಂದ ಇಲ್ಲಿ ನಾನು ಭಾಗವಹಿಸಿದ್ದೀನಿ. ಇಂತಹ ಸಮಯದಲ್ಲಿ ನಮ್ಮ ಅವರ ಒಂದು ಸಹಭಾಗಿತ್ವದಲ್ಲಿ ಕೃಷ್ಣೇಗೌಡರು ನಮ್ಮ ಸೋದರ ಸಮಾನ, ಅವರು ಕೂಡ ನಿರಂತರವಾಗಿ ಇಂಥ ಒಂದು ಕ್ಷೇತ್ರದಲ್ಲಿ ಇಂತಹ ಒಂದು ಕೆಲಸ ಕಾರ್ಯಗಳು ಪಾಲ್ಗೊಳ್ತಾ ಇದ್ದಾರೆ. ಎಲ್ಲರೂ ಕೂಡ ಈ ಸಂದರ್ಭದಲ್ಲಿ ಒಳ್ಳೇದಾಗಲಿ ಅಂತ ಅಂದ್ಬಿಟ್ಟು ನಾನು ಬಯಸ್ತಾ, ಮತ್ತೊಮ್ಮೆ ಎಲ್ಲರೂ ಕೂಡ ಸರ್ವರಿಗೂ ಕೂಡ ಯೋಗಿ ನಾರಾಯಣ ಯತೀಂದ್ರರ 299ನೇ ಜಯಂತ್ಯೋತ್ಸವ ಶುಭಾಶಯಗಳು ಕೋರ್ತಾ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನಾನು ಬಯಸ್ತಾ, ಮತ್ತೊಮ್ಮೆ ಎಲ್ರಿಗೂ ಶುಭ ಆಗಲಿ. ಸರ್ವೇ ಜನೋ ಸುಖಿನೋ ಭವಂತು.
ಮಡಿಯನ್ನುಟ್ಟು ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ನಿರಾಕಾರ ಶಿವನ ಓಂಕಾರ ಮಧ್ಯದಿ ನೋಡು. ಚಿತಳೆ ಎಂಬ ಒಂಬೆಳಕಲ್ಲೇ, ಚಿತಳೆ ಎಂಬ ಒಂಬೆಳಕಲ್ಲೇ ಚಿದಾನಂದ ನಡಬೇಡು. ಚಿತಳೆ ಎಂಬ ಒಂಬೆಳಕಲ್ಲೇ ಚಿದಾನಂದ ನಡಬೇಡು. ತನ್ಮಯ ದೇಲಾಡು, ಶಿವನ ಧ್ಯಾನ ಮಾಡು, ಮನಕ್ಕೆ ಶಾಂತಿ ನೀಡು, ಶಿವನ ಧ್ಯಾನ ಮಾಡು.